ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸ್ನೇಹಿತರೆ, ಗಣೇಶ ಚತುರ್ಥಿಯ ಸುಸಂದರ್ಭದಲ್ಲಿರುವಂತಹ ನಾವು ಗಣೇಶನ ಜನನದ ಬಗ್ಗೆ ಚಿಕ್ಕದಾಗಿ ತಿಳಿದುಕೊಳ್ಳೋಣ. ಶಿವಪುರಾಣದ ಪ್ರಕಾರ ಶಿವನಲ್ಲಿ ಬಹಳಷ್ಟು ಗಣಗಳಿರ್ತಾರೆ. ಅವನ ಎಲ್ಲ ಆಜ್ಞೆಗಳನ್ನು ಗೌರವಿಸ್ತಾ ಇರ್ತಾರೆ. ಆದರೆ ತಾಯಿ ಪಾರ್ವತಿಗೆ ಯಾವುದೇ ಗಣಗಳಿರಲ್ಲ. ಇದರಿಂದ ಅಸಮಾಧಾನಗೊಂಡ ಪಾರ್ವತಿ ದೇವಿ ಒಮ್ಮೆ ಸ್ನಾನ ಮಾಡುವಾಗ ಸ್ನಾನದ ಸಮಯದಲ್ಲಿ ತನ್ನ ದೇಹದ ಮೇಲೆ ಕೆಸರಿನ ಕಲ್ಮಶವನ್ನು ಹಚ್ಚಿಕೊಂಡು ಮನುಷ್ಯಾಕೃತಿಯನ್ನು ಸೃಷ್ಟಿಸಿದಳು ಅಂತ ಒಂದು ಕಡೆ ಉಲ್ಲೇಖಿಸಿದರೆ, ಅರಿಶಿಣದಿಂದ ಒಂದು ಮನುಷ್ಯಾಕೃತಿಯನ್ನು ಸೃಷ್ಟಿಸ್ತಾಳೆ ಅಂತ ಇನ್ನೊಂದು ಕಡೆ ಉಲ್ಲೇಖಿಸಲಾಗಿದೆ. ಆ ಶಕ್ ಆ ಒಂದು ಆಕೃತಿಗೆ ತನ್ನ ಶಕ್ತಿಯಿಂದ ಮಾನವ ರೂಪದ ಜೀವವನ್ನು ತುಂಬುತ್ತಾಳೆ. ಆ ಗಂಡು ಮಗು ಜನಿಸುತ್ತೆ. ಅದಕ್ಕೆ ಅವಳು ಗಣೇಶ ಅಂತ ಹೆಸರಿಡ್ತಾಳೆ. ಸ್ನಾನವನ್ನು ಪೂರ್ಣಗೊಳಿಸದ ಹೊರತು ಯಾರನ್ನೂ ಇಲ್ಲಿಗೆ ಪ್ರವೇಶಿಸಲು ಬಿಡಬೇಡ ಅಂತ ಆ ಮಗುವಿಗೆ ಹೇಳಿ ಸ್ನಾನಕ್ಕೆ ಹೊರಡ್ತಾಳೆ. ಈ ಮಧ್ಯೆ ಶಿವ ಹಿಮಾಲಯದಿಂದ ತಪಸ್ಸನ್ನು ಮುಗಿಸಿ ಹಿಂತಿರುಗಿ ಪಾರ್ವತಿಯ ಅರಮನೆಯೊಳಗೆ ಪ್ರವೇಶ ಮಾಡಲು ಪ್ರಯತ್ನಿಸ್ತಾನೆ. ಆದರೆ ಗಣೇಶ ತನ್ನ ತಾಯಿಯ ಮಾತುಗಳನ್ನು ಉಳಿಸಿಕೊಳ್ಳುವಲ್ಲಿ ಅಚಲನಾಗಿರ್ತಾನೆ. ಗಣೇಶನ ಪ್ರತಿರೋಧವನ್ನು ಎದುರಿಸಿದ ಶಿವನು ಅಜ್ಞಾನ ಮತ್ತು ಕೋಪದಿಂದ ತನ್ನ ತ್ರಿಶೂಲದಿಂದ ಗಣೇಶನ ಶಿರಚ್ಛೇದನ ಮಾಡಿ ಮನೆಯೊಳಗೆ ಪ್ರವೇಶಿಸಿ ಬಿಡ್ತಾನೆ. ದೇವಾನುದೇವತೆಗಳಿಗೂ ಬಿಡೋದಿಲ್ಲ ನೋಡಿ ಈ ಕೋಪ ಮತ್ತು ಅಜ್ಞಾನವೆಂಬುದು ಕ್ಷಣಕಾಲ ಎಂಥವರನ್ನು ಕಾಡಿಬಿಡುತ್ತೆ. ಹೀಗಿದ್ದಾಗ ತನ್ನ ಮಗ ಸತ್ತದ್ದನ್ನು ನೋಡಿದಂಥ ತಾಯಿ ಪಾರ್ವತಿ ಗೋಳಾಡಿ ರೋದಿಸ್ತಾಳೆ. ಗಣೇಶನನ್ನು ಹೇಗೆ ಸೃಷ್ಟಿಸಲಾಯಿತು ಎಂಬ ಸತ್ಯವನ್ನು ಶಿವನ ಮುಂದೆ ಹೇಳ್ತಾಳೆ. ಹೀಗೆ ಕೋಪಗೊಂಡು ಕಾಳಿಯ ರೂಪವನ್ನು ಧರಿಸಿಬಿಡ್ತಾಳೆ. ತನ್ನ ಮಗ ಗಣೇಶನ ಜೀವವನ್ನು ಪುನಃಸ್ಥಾಪಿಸದಿದ್ದರೆ ಸೃಷ್ಟಿಯ ಸರ್ವನಾಶವನ್ನು ಮಾಡಲು ಸಿದ್ಧಳಾಗ್ತಾಳೆ. ಭಯಭೀತನಾದ ಶಿವನು ತನ್ನ ತ್ರಿಶೂಲದ ಹೊಡೆತವನ್ನು ಹಿಂತಿರುಗಿಸಲು ಸಾಧ್ಯವಾಗದ ಕಾರಣ ಕತ್ತರಿಸಿದ ತಲೆಯನ್ನು ಪುನಃ ಸ್ಥಾಪಿಸಲು ತನ್ನ ಅಸಹಾಯಕತೆಯನ್ನು ಹೇಳ್ತಾನೆ. ನಂತರ ಶಿವನು ವಿಷ್ಣುವನ್ನು ದಾರಿಯಲ್ಲಿ ನೋಡುವ ಮೊದಲ ಜೀವಿಯ ತಲೆಯನ್ನು ತರಲು ಕೇಳಿಕೊಳ್ತಾನೆ. ಮತ್ತೊಂದು ಕಡೆ ಗಣಗಳಿಗೆ ಹೇಳ್ತಾನೆ ಅಂತಾನೂ ಉಲ್ಲೇಖಿಸಲಾಗಿದೆ. ಹೀಗೆ ಗಣಗಳು ಅಥವಾ ವಿಷ್ಣು ಆನೆ ಮರಿಯ ತಲೆಯನ್ನು ತರ್ತಾರೆ. ಆಗ ಶಿವನು ತನ್ನ ತಲೆಯನ್ನು ಗಣೇಶನ ದೇಹದ ಮೇಲೆ ಇಡ್ತಾನೆ. ಈ ರೀತಿಯಾಗಿ ಅವನು ಪುನಃ ಪುನರುತ್ಥಾನಗೊಳ್ತಾನೆ. ನಂತರ ಅಲ್ಲಿದ್ದ ದೇವತೆಗಳು ಗಣೇಶನಿಗೆ ಅನೇಕ ಶಕ್ತಿಗಳನ್ನು ಅನುಗ್ರಹ ಮಾಡ್ತಾರೆ. ಅವನನ್ನು ಮೊದಲು ಪೂಜಿಸಲಾಗುವುದು ಎನ್ನುವ ವರವನ್ನು ಕೊಡ್ತಾರೆ. ಅಂದಿನಿಂದ ಅವನನ್ನು ಗಜಾನನ ಅನ್ನೋ ಹೊಸ ಹೆಸರಿನಿಂದ ಕರೆಯಲಾಗುತ್ತೆ. ಅಷ್ಟೇ ಅಲ್ಲದೆ ಆರಂಭಗಳ ಪ್ರಭು ಅಂದರೆ ಹೊಸ ಕಾರ್ಯವನ್ನು ಮಾಡುವಾಗ ಪೂಜಿತನಾಗುವ ಕಾರಣ ಹೊಸ ಆರಂಭಗಳ ಪ್ರಭು ಅಂತಾನೂ ಕರೆಯಲಾಗುತ್ತೆ. ಇಷ್ಟೇ ಅಲ್ಲದೆ ಗಣೇಶನಿಗೆ ಪತ್ನಿಯರೂ ಇದ್ದಾರೆ. ಗಣೇಶನಿಗೆ ಸಿದ್ಧಿ ಬುದ್ಧಿ ಎಂಬ ಇಬ್ಬರು ಪತ್ನಿಯರಿದ್ದು ಪ್ರಜಾಪತಿ ವಿಶ್ವರೂಪನ ಇಬ್ಬರು ಪುತ್ರಿಯರು ಇವರು ಅಂತ ಹೇಳಲಾಗುತ್ತೆ.
ಸ್ನೇಹಿತರೆ, ಗಣೇಶನಿಗೆ ಪುತ್ರರು ಉಂಟು. ಶುಭ ಮತ್ತು ಲಾಭ ಗಣೇಶನ ಇಬ್ಬರು ಪುತ್ರರ ಹೆಸರುಗಳಾಗಿವೆ ಅಂತ ಹೇಳಲಾಗುತ್ತೆ. ಅದಕ್ಕಾಗಿಯೇ ಈ ಪದಗಳನ್ನು ಹೆಚ್ಚಾಗಿ ಗಣೇಶನ ವಿಗ್ರಹದ ಜೊತೆ ಬರೆಯಲಾಗುತ್ತೆ. ಇದನ್ನು ನೀವು ಗಮನಿಸಿರಬಹುದು. ಗಮನಿಸದೇ ಇದ್ದರೆ ದಯವಿಟ್ಟು ಗಮನಿಸಿ ನೋಡಿ. ಹಾಗೆ ನಮಗೆ ಇನ್ನೊಂದು ಪ್ರಶ್ನೆ ಕಾಡಬಹುದು, ಶಿವನಿಗೆ ಗಣೇಶನ ಮೂಲ ತಲೆಯನ್ನು ಪುನಃ ಸ್ಥಾಪಿಸಲು ಏತಕ್ಕಾಗಿ ಸಾಧ್ಯವಾಗಲಿಲ್ಲ ಅನ್ನೋದು. ಗಣೇಶನ ಆಧ್ಯಾತ್ಮಿಕ ಶಕ್ತಿಗಳು ಸೀಮಿತವಾಗಿರೋದ್ರಿಂದ ಶಿವನು ಗಣೇಶನ ಮೂಲ ತಲೆಯನ್ನು ಪುನಃ ಸ್ಥಾಪಿಸಲು ಸಾಧ್ಯವಾಗೋದಿಲ್ಲ ಅಂತ ಕೆಲವೊಬ್ಬರು ಹೇಳಿದರೆ ನಿಮಗೆ ಆಶ್ಚರ್ಯವಾದರೂ ಆಗಬಹುದು. ಗಣೇಶನ ತಲೆಯನ್ನು ಕತ್ತರಿಸಿದ ನಂತರ ಅದನ್ನು ಬೂದಿಯಾಗಿ ಮಾಡಲಾಗುತ್ತೆ. ಅವನ ತ್ರಿಶೂಲದ ಹೊಡೆತವನ್ನು ಹಿಂತಿರುಗಿಸಲು ಸಾಧ್ಯವಾಗುವುದಿಲ್ಲ. ವಿನಾಶವನ್ನು ಹಿಂತಿರುಗಿಸಲು ಅವನಿಗೆ ಸಾಧ್ಯವಾಗುವುದಿಲ್ಲ. ಇದು ಪ್ರಕೃತಿಯ ನಿಯಮ. ಈ ತ್ರಿಮೂರ್ತಿಗಳು ಪರಮಾತ್ಮನ ನಿಯಮಕ್ಕೆ ಬದ್ಧರಾಗಿರ್ತಾರೆ. ಅವರು ಕೆಲಸವನ್ನು ಮಾತ್ರ ಮಾಡ್ತಾರೆ, ಅವರು ಏನನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಶ್ರೀಮದ್ ದೇವಿ ಭಾಗವತ, ದುರ್ಗಾ ಪುರಾಣ ಈ ಇದಕ್ಕೆ ಪುರಾವೆಗಳನ್ನು ಒದಗಿಸುತ್ತೆ. ಒಮ್ಮೆ ದೇವಿ ಭಾಗವತನ ಓದಿ ನೋಡಿ. ಹೀಗೆ ಗಣಪತಿಯ ಜನನವಾಗುತ್ತೆ. ಪ್ರಥಮ ಪೂಜಿತನಾಗಿ ವಿಘ್ನ ನಿವಾರಕನಾಗಿ ಗಣೇಶನನ್ನು ಪೂಜಿಸಲಾಗುತ್ತೆ. ಗಣೇಶನಿಗೆ ಸಿದ್ಧಿಬುದ್ಧಿ ಎಂಬ ಇಬ್ಬರು ಪತ್ನಿಯರು ಹಾಗೂ ಶುಭ ಮತ್ತು ಲಾಭ ಎಂಬ ಇಬ್ಬರು ಪುತ್ರರು ಇದ್ದಾರೆ. ತಿಳಿದುಕೊಂಡ್ರಲ್ಲ ಸ್ನೇಹಿತರೆ, ಗಣೇಶನಿಗೆ ಹೇಗೆ ಗಣೇಶನ ಜನನವಾಯಿತು, ಗಣೇಶನ ಹೆಂಡತಿ ಯಾರು, ಪುತ್ರರ್ಯಾರು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.